ಶ್ರೀ ದುರ್ಗಾದೇವಿ ಜಾತ್ರೆ ಡಿ,18ಕ್ಕೆ ಭಕ್ತಿ ರಸ ಸಂಜೆ. ಗಂಗಾವತಿ ಗ್ರಾಮದೇವತೆ ಶ್ರೀ ದುರ್ಗಾದೇವಿ ಜಾತ್ರೆ ಮಹೋತ್ಸವದ ಅಂಗವಾಗಿ ನಗರದ ಗಣೇಶ ವೃತ್ತದಲ್ಲಿ ಡಿಸೆಂಬರ್ 18 ಗುರುವಾರ ರಾತ್ರಿ 7:30ಕ್ಕೆ ವಿಐಪಿ ಮೆಲೋಡೀಸ್ ಜೆಎನ್ಎನ್ ಚಾನೆಲ್ ಹಾಗೂ ಶ್ರೀ ಅಂಜನಾದ್ರಿ ಗೆಜ್ಜೆ ಹೆಜ್ಜೆ ಜನಸೇವಾ ಕಲಾ ಟ್ರಸ್ಟ್ ಉಪ್ಪಾರಓಣಿ ಗಂಗಾವತಿ ಸಹಯೋಗದಲ್ಲಿ ಭಕ್ತಿ ರಸಸಂಜೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಕಲಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಯಶಸ್ವಿಗೊಳಿಸಲು ವಿಐಪಿ ಮೆಲೋಡೀಸ್ ಪ್ರಾಪರ್ಟೀರ್ ಮತ್ತು ಗಾಯನರತ್ನ ಪ್ರಶಸ್ತಿ ಪುರಸ್ಕೃತ ಪಂಪಾಪತಿ ಇಂಗಳಗಿ ಕೋರಿದ್ದಾರೆ. ಕಾರ್ಯಕ್ರಮದಲ್ಲಿ ಶ್ರೀ ದುರ್ಗಾದೇವಿ ದೇವಸ್ಥಾನ ಸಮಿತಿ ಅಧ್ಯಕ್ಷರು, ಜೆಎನ್ಎನ್ ಚಾನೆಲ್ ಮಾಲೀಕರು ಜೋಗದ ನಾರಾಯಣಪ್ಪ ನಾಯ್ಕ ಇಂಗಳಗಿ ಇತರರು ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದ್ದಾರೆ.